ಒಂದು ಜಾಗವನ್ನು ಇನ್ನೊಂದು ತನಗೆ ಮಂಜೂರಾದದ್ದನ್ನ ತಪ್ಪು ಮಾಡಿಲ್ಲ ಅಂತಾದರೆ ಅದನ್ನು ಯಾಕೆ ಹಿಂದೆ ಕೊಡಬೇಕು? ಹಿಂದೆ ಕೊಡ್ತಾರೆ. ಹಿಂದೆ ಕೊಡ್ತಾರೆ ಅಂತ ಆದರೆ, ಹಿಂದಿರುಗಿಸ್ತಾರೆ ಅಂತ ಆದರೆ ಅವರು ತಪ್ಪನ್ನು ಒಪ್ಪಿಕೊಂಡಿದ್ದಾರೆ ಅಂತ ಅರ್ಥ. ಮಹಿಳಾ ಸ್ವಾಭಿಮಾನದ ಬಗ್ಗೆ, ಮಹಿಳಾ ಸಮಾನತೆಯ ಬಗ್ಗೆ, ಸಾಮಾಜಿಕ ಅಸಮಾನತೆಯ ಬಗ್ಗೆ ಮತ್ತು ಸಮಾನತೆಯ ಬಗ್ಗೆ ಮಾತಾಡುವ ಅಹಿಂದ ನಾಯಕರು ತಮ್ಮ ಶ್ರೀಮತಿಯವರನ್ನ ಸಾಮಾಜಿಕವಾಗಿ ತೋರಿಸದೇ ಇರುವ, ಕರೆತರದೇ ಇರುವ, ಮನೆಯಲ್ಲೇ ಕೂಡಿ ಹಾಕಿದ, ಮನೆಯಲ್ಲೇ ಬಚ್ಚಿಟ್ಟ ಕಾರಣಗಳೇನು? ಒಬ್ಬ ಮುಖ್ಯಮಂತ್ರಿಯಾದಂಥ Siddaramaiah ನವರು ಮೇಲ್ವರ್ಗದವರಿಗಿಂತ ಹೆಚ್ಚು ಶೂಡಾಗಿ, ಜಾಣತನದಿಂದ, ನಯನಾಜೂಕಿನಿಂದ ಹೇಗೆ ರಾಜ್ಯದ ತೆರಿಗೆ ಹಣವನ್ನ ಲೂಟಿ ಹೊಡೆದಿದ್ದಾರೆ ಅನ್ನೋದನ್ನ ಎನ್ ಆರ್ ರಮೇಶ್ ಅವರ ಹತ್ರ ನೀವು ಕೂತ್ಕೊಂಡಂದ ಅರ್ಧ ಗಂಟೆ ಮಾತಾಡಿದ್ರೆ ನಿಮಗೆ ದಾಖಲೆ ಸಮೇತ ಸಿಗತ್ತೆ. ನಿಮ್ಮ ಮಾತು ನಿಮ್ಮ ಸೋಲನ್ನು ಸೂಚಿಸ್ತಾ ಇದೆ, ನಿಮ್ಮ ಮಾತು ನಿಮ್ಮ ದೌರ್ಬಲ್ಯವನ್ನ ಸೂಚಿಸ್ತಾ ಇದೆ, ನಿಮ್ಮ ಮಾತು ನಿಮ್ಮ ಇಡೀ ರಾಜಕೀಯ ಗರ್ಭದಲ್ಲಿ ಅಡಗಿದಂತ ಭ್ರಷ್ಟಾಚಾರದ ಇಡೀ ಬ್ರಹ್ಮಾಂಡವನ್ನ ತೆರೆದು ತೆರೆದು ತೋರಿಸ್ತಾ ಇದೆ. ನೆನಪಿಡಿ, ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಬಡವರ ಉದ್ಧಾರ ಮಾಡ್ಲಿಕ್ಕೆ ಹೊರಟಿದ್ದೀರೇನು? ಬಡವರ ನಾಶ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಬಡವರ ಆತ್ಮಸಾಕ್ಷಿಯನ್ನ ಕೊಲ್ಲಿಕ್ಕೆ ಹೊರಟಿದ್ದೀರಿ, ಬಡವರ ಸ್ವಾಭಿಮಾನಕ್ಕೆ ನೀರೆರಚಲಿಕ್ಕೆ ಹೊರಟಿದ್ದೀರಿ. ಬಡವರು ಸಂಪೂರ್ಣವಾಗಿ ನಿರ್ಗತಿಕರಾಗುವಂತ ಕಾಲವನ್ನ ನೀವೇ ಸೂಚಿಸ್ತಾ ಇದ್ದೀರಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಈವರೆಗೆ ನನ್ನ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಬೆಲ್ ಐಕನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮವರಿಗೂ ಪ್ರೋತ್ಸಾಹಿಸಿ. ಕೊನೆಗೂ Siddaramaiah ನವರು ಯಥಾಪ್ರಕಾರ ಜಾತಿಯ ಅಸ್ತ್ರ, ಭಾವನಾತ್ಮಕ ಅಸ್ತ್ರ, ಅಹಿಂದ ಅಸ್ತ್ರ ಇಂಥ ತನ್ನ ಜೇಬಿನೊಳಗೆ ಇಟ್ಟುಕೊಂಡಂತಹ ಕೊನೆಯ ಬಚಾವಿನ ಅಸ್ತ್ರವನ್ನು ಮಾನ್ವಿಯಲ್ಲಿ ಬಳಸಿದ್ದಾರೆ. ಹಿಂದುಳಿದ ವರ್ಗದವರ, ಶೋಷಿತರ, ದಮನಿತರ ಸ್ವಾಭಿಮಾನದ ಸಮಾವೇಶದಲ್ಲಿ ಒಂದು ರೀತಿಯಲ್ಲಿ ಆತ್ಮಾವಲೋಕನ ಮಾಡಿಕೊಳ್ಳುವ ಚಹರೆಯಲ್ಲಿ ಎಂದಿನಂತೆ ರಾಜಕೀಯ ಭಾಷಣವನ್ನು ಮಾಡಿದ್ದಾರೆ. ಇಲ್ಲಿ ಕೆಲವು ಮೂಲಭೂತವಾದಂಥ ಪ್ರಶ್ನೆಗಳನ್ನು ಅವರು ಎದುರಿಟ್ಟಿದ್ದಾರೆ. ನೀವು ಈಗಾಗಲೇ ಅದನ್ನು ಮಾಧ್ಯಮದಲ್ಲಿ ಓದಿರ್ತೀರಿ, ಆದರೆ ಅದನ್ನೊಂದಿಷ್ಟು ವಿಶ್ಲೇಷಣಾತ್ಮಕವಾಗಿ ಗಮನಿಸಿದಾಗ ಅಲ್ಲಿಯೂ ಕೂಡ ಅಡಿಗೆ ಬಿದ್ದರೂ ಮೂಗು ಮಣ್ಣಾಗಲಿಲ್ಲ, ಅಡಿಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ, ಹೀಗೆ ವೈವಿಧ್ಯಮಯವಾಗಿ ನಮ್ಮಲ್ಲೇನೋ ಗಾದೆಯನ್ನು ಬಳಸ್ತಾರೆ. ಅದೇ ರೀತಿಯಲ್ಲಿ ತನ್ನ ಸುದೀರ್ಘವಾದ ನಾಲ್ಕು ದಶಕದ ರಾಜಕಾರಣದಲ್ಲಿ ಬಹುಶಃ ಜೆ ಡಿ ಎಸ್ನಲ್ಲಿರ್ಬೋದು, CONGRESS ನಲ್ಲಿರ್ಬೋದು, ಅತಿ ಹೆಚ್ಚು ಅಧಿಕಾರದಲ್ಲಿದ್ದು ಅಧಿಕಾರದ ರಾಜಕಾರಣವನ್ನು ಸಂಪೂರ್ಣವಾಗಿ ಅನುಭವಿಸಿ ಅದರ ಪ್ರತಿಫಲಾಪೇಕ್ಷೆ ಎಷ್ಟರ ಮಟ್ಟಿಗೆ ತಲತಲಾಂತರಕ್ಕೂ ಸಾಕಾಗುವಷ್ಟು ಒಂದು ಕುರಿ ಕಾಯುವ ಕುಟುಂಬದಿಂದ ಬಂದಂಥ ಒಬ್ಬ ಮುಖ್ಯಮಂತ್ರಿಯಾದಂಥ Siddaramaiah ನವರು ಮೇಲ್ವರ್ಗದವರಿಗಿಂತ ಹೆಚ್ಚು ಶೂಡಾಗಿ ಜಾಣತನದಿಂದ, ನಯನಾಜೂಕಿನಿಂದ ಹೇಗೆ ರಾಜ್ಯದ ತೆರಿಗೆ ಹಣವನ್ನು ಲೂಟಿ ಹೊಡೆದಿದ್ದಾರೆ ಅನ್ನೋದನ್ನು ಎನ್ ಆರ್ ರಮೇಶ್ ಅವರ ಹತ್ರ ನೀವು ಕೂತ್ಕೊಂಡಂದು ಅರ್ಧ ಗಂಟೆ ಮಾತಾಡಿದರೆ ನಿಮಗೆ ದಾಖಲೆ ಸಮೇತ ಸಿಗತ್ತೆ. ದಾಖಲೆ ಸಮೇತ. ನುಣ್ಣಗಿದ್ದಕ್ಕನ ಬಣ್ಣ ಬೇರೆ ಅಂತ ನಮ್ಮಲ್ಲೊಂದು ಗಾದೆ ಇದೆ. ಮೈಯೆಲ್ಲ ಎಣ್ಣೆ ಹಚ್ಚಿಕೊಂಡು ಹೋರಾಡುವ, ನುಸುಳುವ, ನುಗ್ಗುವ ಈ Siddaramaiah ನವರ ಒಟ್ಟು ಅಟಾಟೋಪ ಏನಿತ್ತು, ಗ್ರೌಂಡ್ ಲೆವೆಲ್ಲಿನ ಏನು ನಾಜೂಕಾದಂಥ ಕೆಲಸ, ಅದು ನಲವತ್ತು ವರ್ಷದ ಕೊನೆಯ ಕ್ಲೈಮ್ಯಾಕ್ಸಲ್ಲಿ ಇಷ್ಟು ಭೀಭತ್ಸವಾಗಿ ಹೊರಗೆ ಬರುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಅವರು ಮಾನ್ವಿಯಲ್ಲಿ ಮಾತಾಡ್ತಾರೆ, ನನ್ನ ಪತ್ನಿ ಯಾವ ತಪ್ಪು ಮಾಡಿದ್ದಾಳೆ, ಯಾವತ್ತೂ ಮನೆಯಿಂದ ಆಚೆ ಬಾರದ, ಆಚೆ ಕರ್ಕೊಂಬರಬಾರ್ದು ಅಂತ ಯಾರೂ ಹೇಳಲಿಲ್ಲ. ನಿಮ್ಮ ಪ್ರಮಾಣ ವಚನಕ್ಕೂ ಕೂಡ ನಿಮ್ಮ ಶ್ರೀಮತಿಯವರನ್ನ ಕರ್ಕೊಬಂದಿಲ್ಲ ನೀವು. ಅದರ ಹಿಂದಿರುವ ಸತ್ಯ ಮತ್ತು ಮರ್ಮ ಏನು ಅನ್ನೋದನ್ನು ತಾವೇ ಹೇಳಬೇಕು. ರಾಜಕಾರಣಕ್ಕೆ ತಲೆ ಹಾಕದ, ತಲೆ ಹಾಕಬೇಡಿ ಅಂತ ಯಾರೂ ಹೇಳಲಿಲ್ಲ, ತರ್ಬೋದಿತ್ತು, ತರಲಿಲ್ಲ. ನನ್ನ ಪತ್ನಿಯನ್ನು ವಿಪಕ್ಷಗಳು ರಾಜಕಾರಣಕ್ಕೆ ತಂದವು, ಆ ಪಕ್ಷಗಳನ್ನು ನೀವು ಕ್ಷಮಿಸುವಿರಾ ಅಂತ ಕೇಳ್ತಾರೆ. ಎಷ್ಟು ಜಾಣತನದ ಶೂಡಾದಂಥ ರಾಜಕೀಯವಾದಂಥ ಮಾತು ಅಂತ ನೀವು ಅರ್ಥ ಮಾಡ್ಕೋಬೇಕು. ಕುರಿ ಕಾಯುವ ಒಂದು ಕುಟುಂಬದಿಂದ ಬಂದಂಥ ವ್ಯಕ್ತಿ ಎರಡನೇ ಬಾರಿ ಸಿ ಎಂ ಆದದ್ದನ್ನು ಪ್ರತಿಪಕ್ಷಗಳು ಸಹಿಸುವುದಿಲ್ಲ. ಇದು ಎಷ್ಟು ಶುದ್ಧ ತಪ್ಪು ಅಂತಂದರೆ, ನೀವು ಕುರಿ ಕಾಯೋದು ಅರ್ಥ ಆಗತ್ತೆ, ನೀವು ಒ ಬಿ ಸಿಯಿಂದ ಬಂದದ್ದು ಅರ್ಥ ಆಗತ್ತೆ, ನೀವು ಹಿಂದುಳಿದ ವರ್ಗದಿಂದ ಬಂದದ್ದು ಅರ್ಥ ಆಗತ್ತೆ. ಇದೇ ನಿಮ್ಮ CONGRESSಿಗೆ ಒ ಬಿ ಸಿಯಿಂದ ಒಬ್ಬ ಚಾಯ್ ಮಾರುವಂಥ ವ್ಯಕ್ತಿ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೇ ಇದ್ದಂಥ ವ್ಯಕ್ತಿ ಕೇವಲ ಸಮಾಜಮುಖಿಯಾಗಿ ಆರ್ ಎಸ್ ಎಸ್ಸಿನ ಬೆನ್ನೆಲುಬಾಗಿ ಕೆಲಸ ಮಾಡುವ ಮೂಲಕ ಕಾಯಕವೇ ಕೈಲಾಸ ಅನ್ನುವಂಥ ಒಂದು ನೆಲೆಯಲ್ಲಿ ಹೆಜ್ಜೆಯಿಂದ ಹೆಜ್ಜೆ, ಮೆಟ್ಟಿಲಿಂದ ಮೆಟ್ಲು ಜನರ ಮಧ್ಯೆ ಕೆಲಸ ಮಾಡಿ ತಾನು ಮುಖ್ಯಮಂತ್ರಿಯಾಗಿ ಏನನ್ನ ಸಾಧಿಸಬಲ್ಲೆ, ಏನನ್ನ ವಿಶ್ವಮಟ್ಟದಲ್ಲಿ ರುಜುಗೊಳಿಸಬಲ್ಲೆ ಅನ್ನೋದನ್ನ ಗುಜರಾತಲ್ಲಿ ಒಂದು ಮಾಡೆಲ್ ಅನ್ನ ಮಾಡಿ ಪ್ರಧಾನಿಯಾದರು. ಆವಾಗ ಎಲ್ಲೋಗಿತ್ತು ನಿಮ್ಮ ಈ ದ ಕುರಿ ಕಾಯುವ ಮಾತಿನ ಮರ್ಮ? ಅವರು ನಿಮ್ಮ ಹಾಗೇನೆ ಹಿಂದುಳಿದ ವರ್ಗದಿಂದ ಬಂದವರು, ನೆಲೆ ರಹಿತವಾಗಿ ಬಂದವರು, ಯಾವುದೇ ಹಿನ್ನೆಲೆ ಮುನ್ನೆಲೆ ಗಾಡ್ ಫಾದರ್ ಇಲ್ದೇನೆ ಬಂದವರು. ಆದರೆ ನಿಮಗಿಂತ ಹೆಚ್ಚು ಸಮಾ ಸಾಮಾಜಿಕವಾದಂಥ ಕಾರ್ಯಗಳನ್ನು ಮಾಡಿದವರು, ಸಾಮಾಜಿಕ ಬದ್ಧತೆಯನ್ನು ಹೊಂದದವರು, ಜನರ ಮಧ್ಯೆಯೇ ತನ್ನ ಆಯುಷ್ಯವನ್ನು ಕಳೆದವರು ಮತ್ತು ಈ ದೇಶದ ನೆಲದ ಧರ್ಮವನ್ನು ಚಾಚೂ ತಪ್ಪದೇನೆ ಪಾಲಿಸಿದವರು, ಆಧ್ಯಾತ್ಮಿಕವಾಗಿ ಮತ್ತು ಸನಾತನ ಧರ್ಮದ ಹೊಕ್ಕುಳು ಬಳ್ಳಿಯಾಗಿ ಮೋದಿಯವರು ಹುಟ್ಟಿ ಬಂದದ್ದು. ಅವರನ್ನ ಗೇಲಿ ಮಾಡ್ಬೋದು ನೀವು, ಅವರನ್ನ ವಾಚಾಮಗೋಚರವಾಗಿ ಮಾತಾಡ್ಬೋದು, ಮೌತ್ಕ ಸೌದಾಗರ್ ಅಂತ ಹೇಳ್ಬಿಡ್ಬೋದು. ನ್ಯಾಯಾಲಯದ ನ್ಯಾಯಕ್ಕಿಂತ ಆತ್ಮಸಾಕ್ಷಿ ಸಾಕ್ಷಿಯ ನ್ಯಾಯಾಲಯ ದೊಡ್ಡದು ಅಂತೀರಿ. ನಿಮಗೆ ಆತ್ಮಸಾಕ್ಷಿಯೇ ಇದ್ದದ್ದು ಹೌದಾದರೆ, ನೀವು ಸತ್ಯ ಹರಿಶ್ಚಂದ್ರನ ಕುಲಪುತ್ರರೇ ಹೌದು ಅಂತಾಗಿದ್ದರೆ, ನಿಮಗೆ ಯಾವುದೇ ಗಿಲ್ಟ್ ಕಾಡಲಿಲ್ಲ ಅಂತಾಗಿದ್ರೆ, ನೀವು ಯಾವುದೇ ತಪ್ಪನ್ನ ಮಾಡಲಿಲ್ಲ ಅಂತಾಗಿದ್ರೆ, ಆತ್ಮಸಾಕ್ಷಿ ನಿಮ್ಮನ್ನ ಕುಟುಕುತ್ತದೆ ಅಂತಾಗಿದ್ರೆ, ಆತ್ಮಸಾಕ್ಷಿಗೆ ನೀವು ಬೆಲೆ ಕೊಡ್ತಿದ್ದೀರಿ ಅಂತಾಗಿದ್ರೆ, ಹದಿನಾಲ್ಕು ಸೈಟನ್ನ ಕೋರ್ಟ್ ತೀರ್ಪಿನ ಉರುಳು ಕೊರಳಿಗೆ ಬಂದಾಗ ಅಲ್ಲಿಂದ ಚ ತಪ್ಪಿಸ್ಕೊಳ್ಳಿಕ್ಕೆ, ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ಹೈಕಮಾಂಡು ನಿಮ್ಮ ಮೇಲೆ ಒಂದು ಏನಾದರೂ ಅಸ್ತ್ರವನ್ನು ಬಳಸಬಹುದು ಅನ್ನುವಂಥ ಆ ಒಳಗಿನ ಒಳಗುದಿಯಲ್ಲಿ ಕೊನೆಗೆ ನೀವು ಬ್ರಹ್ಮಾಸ್ತ್ರ ಅನ್ನುವ ರೀತಿಯಲ್ಲಿ ಟುಸ್ಪಟಾಕಿ ಥರ ಆಗೋಯ್ತಲ್ರಿ. ನೀವು ಆ ಹದಿನಾಲ್ಕು ಸೈಟನ್ನು ಕೊಡಬಾರದ ಕಾಲದಲ್ಲಿ ವಾಪಸ್ ಕೊಟ್ರಿ, ಮಗ್ಗಲಿಗೆ ನೀರು ಹರಿದಾಗ ವಾಪಸ್ ಕೊಟ್ರಿ. ನಿಮ್ಮದೇ ಒಂದು ವಿಡಿಯೋ ಇದೆ, ಅದನ್ನು ಗಮನಿಸಿ. ನೀವೇ ಹೇಳಿದ್ದೀರಿ, ತಪ್ಪು ಮಾಡದೇ ಇದ್ರೆ ಯಾಕೆ ಅದನ್ನು ವಾಪಸ್ ಕೊಡ್ತಾರೆ? ಒಂದು ಜಾಗವನ್ನು ಇನ್ನೊಂದು ತನಗೆ ಮಂಜೂರಾದದ್ದನ್ನು ತಪ್ಪು ಮಾಡಿಲ್ಲ ಅಂತಾದರೆ ಅದನ್ನು ಯಾಕೆ ಹಿಂದೆ ಕೊಡಬೇಕು? ಹಿಂದೆ ಕೊಡ್ತಾರೆ. ಹಿಂದೆ ಕೊಡ್ತಾರೆ ಅಂತ ಆದರೆ, ಹಿಂದಿರುಗಿಸ್ತಾರೆ ಅಂತ ಆದರೆ ಅವರು ತಪ್ಪನ್ನು ಒಪ್ಪಿಕೊಂಡಿದ್ದಾರೆ ಅಂತ ಅರ್ಥ. ನಿಮ್ಮದೇ ಮಾತು ಕೇಳಿ.
ಮಕ್ಕಳಿಗೆ ಇಲ್ಲಿಗಲ್ ಆಗಿ ಕೊಟ್ಟಿದ್ದಂತ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು.
ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ.
ಏನಂತೀರಿ ಇದಕ್ಕೆ? ಏನು ಜನ ದಡ್ರು ಅಂತ ಭಾವಿಸಿದ್ರೇನು? ನನ್ನ ಪತ್ನಿ ಮನೆಯಲ್ಲಿ ಕೂತವಳು, ರಾಜಕಾರಣದಲ್ಲಿಲ್ಲ, ಎಲ್ಲೂ ಹೊರಗೆ ಬಂದವರಲ್ಲ, ಹೊರಗೆ ಬಾರದ ರೀತಿಯಲ್ಲಿ ಅವರನ್ನ ಕಟ್ಟಿ ಹಾಕುವಂಥ ವ್ಯವಸ್ಥೆ ಏನಾದರೂ ತಾವು ಮಾಡಿದ್ದೀರೋ? ಈ ಪ್ರಶ್ನೆಯನ್ನು ಜನರ ಮುಂದೆ ಇಡಬೇಕು ನೀವು. ಮಹಿಳಾ ಸ್ವಾಭಿಮಾನದ ಬಗ್ಗೆ, ಮಹಿಳಾ ಸಮಾನತೆಯ ಬಗ್ಗೆ, ಫಿಮಿನಿಸಂ ಬಗ್ಗೆ, ಸಾಮಾಜಿಕ ಸ ಅಸಮಾನತೆಯ ಬಗ್ಗೆ ಮತ್ತು ಸಮಾನತೆಯ ಬಗ್ಗೆ ಮಾತಾಡುವ ಅಹಿಂದ ನಾಯಕರು ತಮ್ಮ ಶ್ರೀಮತಿಯವರನ್ನ ಸಾಮಾಜಿಕವಾಗಿ ಎಲ್ಲಿಯೂ ತೋರಿಸದೇ ಇರುವ, ಕರೆತರದೇ ಇರುವ, ಮನೆಯಲ್ಲೇ ಕೂಡಿ ಹಾಕಿದ, ಮನೆಯಲ್ಲೇ ಬಚ್ಚಿಟ್ಟ ಕಾರಣಗಳೇನು ಅದನ್ನು ಹೇಳಬೇಕು. ಮನೆಯಿಂದ ಹೊರಗೆ ಬಂದವರು, ರಾಜಕಾರಣಕ್ಕೆ ಬಂದವರು, ಸಾಮಾಜಿಕವಾಗಿ ಮುಖ ಮಾಡಿದವರು ಎಲ್ಲ ಹೆಣ್ಣುಮಗಳು ಹಾಗೆ ಹೆಣ್ಣುಮಕ್ಕಳು ಸುಭಗರಲ್ವೇ? ಹಾಗಾದರೆ ಪ್ರಾಮಾಣಿಕರಲ್ವೇ? ಸಚ್ಚಾರಿತ್ರ್ಯವನ್ನು ಹೊಂದಿಲ್ವೇ? ಮನೆಯಲ್ಲಿ ಕೂತವರು ಮಾತ್ರ ಅದೆಲ್ಲದಕ್ಕೂ ಯೋಗ್ಯರೇನು? ಈ ಪ್ರಶ್ನೆಗಳೆಲ್ಲ ಹುಟ್ಕೊಳ್ತವೆ ಮುಖ್ಯಮಂತ್ರಿ Siddaramaiah ನವರೇ. ಹೆಣ್ಮಕ್ಳು ಇದನ್ನು ಆಲೋಚನೆ ಮಾಡಬೇಕು. ಸಾಮಾಜಿಕವಾಗಿ ಇವತ್ತು ತನ್ನ ಪತ್ನಿಯ ಬಗ್ಗೆ ಭಾವನಾತ್ಮಕವಾಗಿ ಮಾತಾಡಿದ Siddaramaiah ನವರು ಇಡೀ ಸ್ತ್ರೀ ಸಮೂಹದ ಬಗ್ಗೆ ಯಾವ ಭಾವನೆಯನ್ನು ಹೊಂದಿದ್ದಾರೆ? ಹಾಗಾದರೆ ಸಾಮಾಜಿಕವಾಗಿ ಹೆಚ್ಚೆಚ್ಚು ಗುರುತಿ ಗುರುತಿಸಿಕೊಳ್ಳುವ, ಮುಖ ಮಾಡುವ, ರಾಜಕಾರಣದಲ್ಲಿ ತೊಡಗಿಕೊಳ್ಳುವ ಹೆಣ್ಣು ಮಕ್ಕಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಇರುವ ನಿಲುವಾದರೆ ಏನು? ಅಂತರಂಗದ ಅಂಬೋಣ ಏನು? ಈ ಪ್ರಶ್ನೆಗಳು ಹುಟ್ಕೊಳ್ತವೆ ಈಗ. ಒಂದು. ಎರಡನೇದು, ನನ್ನ ಪತ್ನಿ ಯಾವ ತಪ್ಪು ಮಾಡಿಲ್ಲ. ಹೇಗೆ ಹೇಳ್ತೀರಿ ಇದನ್ನ? ಪತ್ನಿ ತಪ್ಪು ಮಾಡಿಲ್ಲ ಅಂತಾದ್ರೆ ಕೋರ್ಟ್ಗೇನು ಸಮಯ ಬರ್ಬಾದ್ ಮಾಡ್ತೇನು ಕೋರ್ಟು? ಕೋರ್ಟು ತರ್ಕವನ್ನು ಗಮನಿಸಿಲ್ವೇ? ವಾದ ಮಂಡಿಸಿದನ್ನು ಆಲಿಸಲಿಲ್ವೇ? ಸಾಕ್ಷ್ಯಗಳನ್ನು ನೋಡಿಲಿಲ್ವೇ? ಸಾಕ್ಷ್ಯಗಳನ್ನು ಪರಾವಲಂಬಿಸಲಿಲ್ವೇ? ಪರಾಮರ್ಶೆ ಮಾಡಲಿಲ್ವೇ? ಕೋರ್ಟಿನ ತೀರ್ಪನ್ನು ಹಾಗಾದ್ರೆ ಅಣಕ ಮಾಡ್ತೀರೇನು? ನನ್ನ ಪತ್ನಿ ಯಾವ ತಪ್ಪನ್ನೂ ಮಾಡಿಲ್ಲ. J D S B J P ಬಿಟ್ಬಿಡಿ, ರಾಜಕಾರಣ ಅದು. ಹೈಕೋರ್ಟಿನ ಮತ್ತು ಜನಪ್ರತಿನಿಧಿ ನ್ಯಾಯಾಲಯದ ತೀರ್ಪನ್ನ ಯಾವ ದೃಷ್ಟಿಯಲ್ಲಿ ಗಮನಿಸ್ತೀರಿ ಹಾಗಾದ್ರೆ? ನಾನು ಹಿಂದುಳಿದವನು, ಕುರಿ ಕಾಯುವವನ ಮಗ, ಎರಡನೇ ಬಾರಿ ಮುಖ್ಯಮಂತ್ರಿ ಆದದ್ದನ್ನು ಸಹಿಸಲಿಲ್ಲ, ಅಂತಿರಲ್ಲ. ಒಬ್ಬ ದಲಿತನ ಜಮೀನನ್ನ ನಿಮ್ಮ ಅಧಿಕಾರವನ್ನು ಬಳಸಿ, ಪ್ರಭಾವವನ್ನು ಬಳಸಿ, ಪತ್ನಿಯ ಹೆಸರಲ್ಲಿ ಅಕ್ರಮವಾಗಿ ಅದನ್ನು ಬಳಸಿಕೊಳ್ಳುವಾಗ, ಒಳಗಾಕಿಕೊಳ್ಳುವಾಗ ಎಲ್ಲಿ ಹೋಗಿತ್ತು ಕುರಿ ಕಾಯುವ ಮಗನ ಒಟ್ಟು ಮನಸ್ಸು? ದಲಿತರ ಭೂಮಿಗೆ ಕಣ್ಣು ಹಾಕುವಾಗ ಎಲ್ಲಿಗೆ ಹೋಗಿತ್ತು ನಿಮ್ಮ ಇದೇ ಕುರಿ ಕಾಯುವವರ ಮಗನ ಮನಸ್ಸು? ಹಿಂದುಳಿದ ಅಹಿಂದ ನಾಯಕರಾಗಿ ಒಬ್ಬ ದಲಿತನ ಜಮೀನನ್ನ ಕಬಳಿಸುವಂತ ಪರಿ ಪ್ರಶ್ನೆ ಬಂದಾಗ ಎಲ್ಲಿ ಹೋಗಿತ್ತು ನಿಮ್ಮ ಮನಸ್ಸು? ಬೇಡ. ಇದೇ ದ್ರೌಪದಿ ಮುರ್ಮು ಅವರು ರಾಷ್ಟ್ರದ ಪ್ರಥಮ ಪ್ರಜೆಯಾಗಿ ಆಯ್ಕೆಯಾದಾಗ ಒಂದು ಬುಡಕಟ್ಟು ಜನಾಂಗದ ಅತ್ಯಂತ ಬಡತನ ಮತ್ತು ಹೋರಾಟದ ಶೋಷಿತ ಕುಟುಂಬದಿಂದ ಬಂದಂತ ಒಬ್ಬ ಹೆಣ್ಮಗಳು ಇವತ್ತು ಭಾರತದ ಪ್ರಜಾಪ್ರಭುತ್ವದ ಸೌಂದರ್ಯದ ಪ್ರತೀಕವಾಗಿ, ಶಕ್ತಿಯ ಪ್ರತೀಕವಾಗಿ, ಅದರ ಸಾಮಾಜಿಕ ನ್ಯಾಯದ ಪ್ರ ಪ್ರತೀಕವಾಗಿ ಪ್ರಥಮ ಪ್ರಜೆಯಾಗಿ ಒಂದು ಉನ್ನತ ಸ್ಥಾನದಲ್ಲಿ ಕೂತಾಗ ಇದೇ CONGRESS ಇನವರು ಏನಂದ್ರಿ ನೀವು? ಅವರ ಬಣ್ಣವನ್ನ, ರೂಪವನ್ನ, ಪ್ರತಿ ಒಂದನ್ನ ಗೇಲಿ ಮಾಡಿದ್ರಲ್ಲ, ಆಗ ಎಲ್ಲಿಗೆ ಹೋಗಿತ್ತು ನಿಮ್ಮ ಸಾಮಾಜಿಕವಾದಂಥ ಧರ್ಮ, ನ್ಯಾಯ, ನೀತಿ, ಸಮಾನತೆ? ಆಗ ಕುರಿ ಕಾಯುವವರ ಮಗ ದ್ರೌಪದಿ ಮುರ್ಮು ಅವರ ಬುಡಕಟ್ಟಿನ ಹಿನ್ನೆಲೆಯಿಂದ ಬಂದಂಥ ಹೆಣ್ಣುಮಗಳ ಸಾಮಾಜಿಕವಾದಂಥ ಸಂಘರ್ಷವನ್ನ, ಅವಮಾನವನ್ನ, ಹೋರಾಟವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ವೇ? ಆಗಿರ್ಲಿಲ್ವೇ? ಯಾಕೆ ಅವರಿಗೆ ಅವಮಾನ ಮಾಡಿದ್ರಿ? ಯಾಕೆ ಅವರಿಗೆ ಹಿಂಸಾತ್ಮಕವಾಗಿ ಮಾತಾಡಿದ್ರಿ? ಯಾಕೆ ಅವರ ಆಯ್ಕೆಯನ್ನು ಪ್ರಶ್ನಿಸಿದ್ರಿ? ರೂಪವನ್ನು ಪ್ರಶ್ನಿಸಿದ್ರಿ? ಬಣ್ಣವನ್ನು ಪ್ರಶ್ನಿಸಿದ್ರಿ? ಯಾಕೆ? ಇದೇ ಕರಿಯ ಬಣ್ಣಕ್ಕಾಗಿ ಇಡೀ ವಿಶ್ವದಲ್ಲೇ ನೆಲ್ಸನ್ ಮಂಡೇಲಾ ಅವರ ನೇತೃತ್ವದಲ್ಲಿ ಹೋರಾಟ ನಡೀತಲ್ಲ. ಬಿಳಿಯರು ಮತ್ತು ಕರಿಯರು ವಿಶ್ವದ ಬಹಳ ದೊಡ್ಡ ಒಂದು ವರ್ಣ ಹೋರಾಟಕ್ಕೆ ಅಡಿಗಲ್ಲಾಗಿ ಸಂದದ್ದನ್ನ ಇತಿಹಾಸವನ್ನ ಹೇಗೆ ಮರಿತೀರಿ? ಅವರ ಬಣ್ಣವನ್ನ ಗೇಲಿ ಮಾಡಿದ್ರಲ್ಲ, ಆವಾಗೆಲ್ಲ ಹೋಗಿತ್ತು ನಿಮ್ಮ ಈ ಮನೋಧರ್ಮ? ನೆನಪಿಡಿ, ಇದು ರಾಜಕೀಯ ಸಂಘರ್ಷ, ಇದು ನೀವು ಮಾಡಿದ ಭ್ರಷ್ಟಾಚಾರದ ವಿರುದ್ಧ ಹೋರಾಟದ ತೀರ್ಪು ಕೋರ್ಟ್ ಕೊಟ್ಟದ್ದು. ಹದಿನಾಲ್ಕು ಸೈಟಿನ muda ಹಗರಣ ಅಕ್ಷರಶಃ ಅಲ್ಲಿ ನಿಮ್ಮ ತಪ್ಪು ಕಾಣ್ತಾ ಇದೆ. ಅದನ್ನ ಮರೆಮಾಚಲಿಕ್ಕೆ ಹರಸಾಹಸ ಮಾಡಿದ್ರಿ. ಅದಕ್ಕೆ ಕೋರ್ಟಿನಿಂದ, ಕಾನೂನಿನಿಂದ ಯಾವಾಗ ತಪರಾಕಿ ಬೀಸಿತೋ ಆವಾಗ ನೀವು ಸೈಟನ್ನು ವಾಪಸ್ ಕೊಟ್ರಿ. ನನ್ನ ಪತ್ನಿಯನ್ನ ಎಳೆದು ತಂದ್ರಿ. ಪತ್ನಿ ಏನ್ ತಪ್ಪು ಮಾಡಿದ್ದಾರೆ ಅಂತಂದ್ರೆ ಪತ್ನಿ ಹೆಸರ ಹೆಸರಲ್ಲಿ ಯಾಕೆ ಮಾಡಿದ್ರಿ ಅಕ್ರಮನ? ನಿಮ್ಮ ಮಕ್ಕಳ ಹೆಸರಲ್ಲ, ನಿಮ್ಮ ಹೆಸರಲ್ಲ ಮಾಡ್ಬೋದಿತ್ತಲ್ಲ.
ಅಲ್ಲಿ ಪತ್ನಿ ಹೆಸರಲ್ಲಿ ಇರುವುದರಿಂದ ತಾನೇ ಪತ್ನಿಯವರನ್ನ, ಶ್ರೀಮತಿಯವರನ್ನ ಎಳೆದು ತಂದದ್ದು, ಅಥವಾ ಕೋರ್ಟಿಗೆ ಅನಿವಾರ್ಯವಾಗಿ ಬರಬೇಕಾದದ್ದು, ಅಥವಾ ಪತ್ರಿಕೆ ಮಾಧ್ಯಮಗಳಲ್ಲಿ ಅದನ್ನು ಪ್ರಶ್ನಿಸಬೇಕಾದದ್ದು. ಅದಕ್ಕೆ ಯಾರು ಹೊರಣೆ ಹೊಣೆ? ತಾವೇ ತಾನೇ. ತಮ್ಮ ಕಾಲ್ಬುಡದಲ್ಲಿ ಕುಂಬಳಕಾಯಿ ಅಲ್ಲ, ಸಜೀವವಾಗಿದ್ದಂಥ ಪ್ರಾಣಿಯೇ ಕೊಳೆತು ಬಿದ್ದಿದೆ, ಸತ್ತು, ದುರ್ವಾಸನೆ ಇಡೀ ದೇಶಕ್ಕೆ ಹಬ್ಬಿದೆ. ಆದರೂ ಕೂಡ ತಾನು ಸುಭಗ, ನನ್ನನ್ನು ಸಹಿಸಲಾರದ H D K, Vijayendra, B S Y, etcetera etcetera ಇವರೆಲ್ಲರ ಷಡ್ಯಂತ್ರ. ಏನು ಷಡ್ಯಂತ್ರ? ಪ್ರಥಮ ಬಾರಿಗೆ ನೀವು ಮುಖ್ಯಮಂತ್ರಿ ಆದಾಗ ಯಾರು ಷಡ್ಯಂತ್ರ ಮಾಡಿದ್ರು ನಿಮಗೆ? ಇಷ್ಟು ನಿರಂತರವಾಗಿ ಅಧಿಕಾರದಲ್ಲಿ ಬಂದಾಗ ಯಾರು ನಿಮ್ಮ ಜಾತಿಯನ್ನಿಟ್ಟು ನೋಡಿದರು? ಯಾರು ನಿಮ್ಮ ಜಾತಿಯನ್ನಿಟ್ಟು ಹೀಗಳಿದ್ರು? ಅಂಬೇಡ್ಕರ್ಗಿಂತ ಹಿಂಸಾತ್ಮಕವಾಗಿ ನೋವುಂಡು ಬಂದಂಥ ವರ್ಗದವರೇ ತಾವು. ಕಾಳಿದಾಸನು ಒಂದು ಕಾಲದಲ್ಲಿ ಕುರಿ ಕಾಯ್ದವರೇ, ವಿಶ್ವದ ಶ್ರೇಷ್ಠ ಮಹಾಕವಿ, ಅವಧೂತ ಕವಿ. ಆ ಕಾಳಿದಾಸನು ಒಂದು ಕಾಲದಲ್ಲಿ ಕುರಿ ಕಾದವನೇ. ಒಂದು ರೀತಿಯಲ್ಲಿ ಕುರಿ ಕಾಯುವ ಸಂತತಿ ಅಂದರೆ ಅದು ಜ್ಞಾನದ ಪರಂಪರೆಯ ಒಂದು ಮೂಲ ಬೀಜ. ಕಾಳಿದಾಸನ ಇಟ್ಕೊಂಡು ನೋಡೋದಾದ್ರೆ ಮಾತಾಡಬಾರ್ದು, ಆಡದ ಮೇಲೆ ಅದನ್ನು ದಕ್ಕಿಸಿಕೊಳ್ಳುವ ತಾಕತ್ತಿರಬೇಕು. ನಿಮ್ಮ ಮಾತು ನಿಮ್ಮ ಸೋಲನ್ನು ಸೂಚಿಸ್ತಾ ಇದೆ, ನಿಮ್ಮ ಮಾತು ನಿಮ್ಮ ದೌರ್ಬಲ್ಯವನ್ನು ಸೂಚಿಸ್ತಾ ಇದೆ, ನಿಮ್ಮ ಮಾತು ನಿಮ್ಮ ಇಡೀ ರಾಜಕೀಯ ಗರ್ಭದಲ್ಲಿ ಅಡಗಿದಂಥ ಭ್ರಷ್ಟಾಚಾರದ ಇಡೀ ಬ್ರಹ್ಮಾಂಡವನ್ನು ತೆರೆದು ತೆರೆದು ತೋರಿಸ್ತಾ ಇದೆ. ನೆನ್ಪಿಡಿ, ಬಡವರ ಸ್ವಾವಲಂಬನೆಗೆ ಪಂಚ ಗ್ಯಾರಂಟಿ ಕೊಟ್ಟದ್ದೇನಂತಪ್ಪಾಯ್ತೇ? ಹಿಮಾಚಲ ಪ್ರದೇಶ ಏನಾಗಿದೆ ಇವತ್ತು? ನಿಮ್ಮ CONGRESS ಇನ ಈ ಬಿಟ್ಟಿ ಭಾಗ್ಯದ ಹಣೆಬರ. ಬಾತ್ರೂಮಿನ ಟಾಯ್ಲೆಟಿನ ಕಮೋಡಿಗೆ ಟ್ಯಾಕ್ಸ್ ಹಾಕಲಿಕ್ಕೆ ಹೋಗಿತ್ತು ಮಾನಗೇಡಿ ಸರ್ಕಾರ. ಭಾರತದ ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅತ್ಯಂತ ನಾಚಿಕೆಗೇಡಿನ ತೀರ್ಮಾನ ಅದು. ಕೊನೆಗೆ BJP ಯವರು ವಿರೋಧಿಸಿದ್ರು ಅಂತ ಅದನ್ನು ಹಿಂಪಡೆಯಲಾಯಿತು. ಅಲ್ಲಿಯವರೆಗೆ ಹೋಗಿದೆ ನಿಮ್ಮ ಆರ್ಥಿಕ ದಿವಾಳಿತನ. ಇಲ್ಲೇನಾಗಿದೆ? ತಾವು ಕುರಿ ಕಾಯುವ ಕುಟುಂಬದಿಂದ ಬಂದವರು ತಾನೇ, ಹಿಂದುಳಿದ ವರ್ಗದವರು ತಾನೇ, ಅಹಿಂದ ನಾಯಕರು ತಾನೇ.
ಹಾಗಾದರೆ ನ್ಯಾಯ ಈಗ ನಿಮ್ಮ ದಲಿತರ ಆಸ್ತಿ ಇರ್ಬೋದು, ಇನ್ನೊಂದು ವಾಲ್ಮೀಕಿ ನಿಗಮದ ಹಣದ ದುರುಪಯೋಗ, ಎಸ್ ಸಿ ಎಸ್ ಟಿ ಫಂಡಿನ ದುರುಪಯೋಗ, ಇದೆಲ್ಲ ಯಾವ ಮುಖ್ಯಮಂತ್ರಿ ಮಾಡಿದ್ದು, ಯಾರ ನೇತೃತ್ವದಲ್ಲಿ ಆಗಿದ್ದು, ಇದು ಯಾವ ವರ್ಗಕ್ಕೆ ಸಂಬಂಧಪಟ್ಟದ್ದು, ಏನು ಹೇಳ್ತೀರಿ ಇದಕ್ಕೆ? ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಬಡವರ ಉದ್ಧಾರ ಮಾಡ್ಲಿಕ್ಕೆ ಹೊರಟಿದ್ದೀರೇನು? ಬಡವರ ನಾಶ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಬಡವರ ಆತ್ಮಸಾಕ್ಷಿಯನ್ನು ಕೊಲ್ಲಿಕ್ಕೆ ಹೊರಟಿದ್ದೀರಿ, ಬಡವರ ಸ್ವಾಭಿಮಾನಕ್ಕೆ ನೀರೆರಚಲಿಕ್ಕೆ ಹೊರಟಿದ್ದೀರಿ. ಬಡವರು ಸಂಪೂರ್ಣವಾಗಿ ನಿರ್ಗತಿಕರಾಗುವಂಥ ಕಾಲವನ್ನು ನೀವೇ ಸೂಚಿಸ್ತಾ ಇದ್ದೀರಿ. ಯಾಕೆಂತಂದ್ರೆ ಅವರು ಶ್ರಮವನ್ನು ಬಿಡ್ತಾರೆ, ಕಾಯಕವನ್ನು ಬಿಡ್ತಾರೆ, ಸ್ವಾಭಿಮಾನವನ್ನು ಬಿಡ್ತಾರೆ, ಕ್ರಿಯಾಶೀಲತೆಯನ್ನು ಬಿಡ್ತಾರೆ. ನೀವು ಕೊಡುವ ಬಿಟ್ಟಿ ಭಾಗ್ಯಕ್ಕೆ ಆಸೆ ಪಟ್ಟು ನಿರುದ್ಯೋಗಿಗಳಾಗಿ ನಿರ್ಲಕ್ಷ್ಯದ ಬದುಕನ್ನು, ಅಮಾನುಷವಾದ ಬದುಕನ್ನು, ಅವಮಾನವೀಯವಾದಂಥ ಬದುಕನ್ನು ಬದುಕ್ತಾ ಇದ್ದಾರೆ. ಒಬ್ಬ ಹದಿನಾಲ್ಕು ಬಾರಿ ನೀವು ಬಜೆಟ್ ಮಂಡಿಸಿದಂಥ ಒಬ್ಬ ಬುದ್ಧಿವಂತ ಅಂತ ಹೇಳ್ಕೊಳ್ತೀರಿ, ನಿಮಗೆ ಈ ಬಿಟ್ಟಿ ಭಾಗ್ಯದ ಪರಿಣಾಮ ಭವಿಷ್ಯದಲ್ಲಿ ಏನಾಗ್ಬೋದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಮೂಹಿಕವಾಗಿ ಅನ್ನುವ ಒಂದು ಸಣ್ಣ ತಾರ್ಕಿಕ ಚಿಂತನೆಯೂ ಇಲ್ಲ ಅಂತ ಆದರೆ ಎಂಥ ದುರಂತ ಇದು, ಎಂಥ ದುರಂತ ಇದು. ಬಿಟ್ಟಿ ಭಾಗ್ಯವನ್ನು ಕೊಟ್ಟದ್ದು ತಪ್ಪಾಯಿತು, ಭಾವನಾತ್ಮಕವಾಗಿ ತಪ್ಪೇ. CONGRESS ಇನ ಬಿಟ್ಟಿ ಭಾಗ್ಯವೇ ಇವತ್ತು ಭಾರತದ ಒಟ್ಟು ಆರ್ಥಿಕ ಶ್ರೀಮಂತಿಕೆಯ ಮತ್ತು ಆರ್ಥಿಕ ಸ್ಥಿರತೆಯ ನಾಗಾಲೋಟಕ್ಕೆ ಕಡಿವಾಣ ಹಾಕ್ತಾ ಇದೆ. ಹಿಮಾಚಲ ಪ್ರದೇಶ ಆಯಿತು, ಪಂಜಾಬ್ ಆಯಿತು, ನಿಮ್ಮ ಇಂಡಿ ಕೂಟದ ದೆಹಲಿ ಆಯಿತು, ಈಗ ಕರ್ನಾಟಕ. ತಪ್ಪೇ, ನೀವು ಮಾಡಿದ್ದು ತಪ್ಪೇ. ಜಾತಿ ಅಸ್ತ್ರ, ಆಮೇಲೆ ಭಾವನಾತ್ಮಕ ಅಸ್ತ್ರ, ಕುರಿ ಕಾಯುವವ ಅನ್ನುವಂಥ ಮಾತನಾಡುವ ಮೂಲಕ ಸಾಮಾಜಿಕರನ್ನ ಒಂದು ಭಾವನಾತ್ಮಕವಾಗಿ ನಾನು ಸೆಳೆಬಹುದು ಅನ್ನುವಂಥ ಈ ತಂತ್ರ, ಕುತಂತ್ರ, ಮಂತ್ರ ಇದು ನಡೆಯುವುದಿಲ್ಲ ಸರ್. ನೋ, ಎಪ್ಪತ್ತೈದು ವರ್ಷದಲ್ಲಿ ಇದನ್ನೆಲ್ಲ ನೋಡಿ ಆಗಿದೆ. ಮೋಟಮ್ಮನಂಥ ಒಬ್ಬ ಸುಭಗ ಸಮರ್ಥ ನಿಮ್ಮ CONGRESS ಇನ ಒಬ್ಬ ಕ್ಯಾಂಡಿಡೇಟನ್ನು ಮುಖ್ಯಮಂತ್ರಿ ಮಾಡುವ ತಾಕತ್ತಿಲ್ಲ ನಿಮಗೆ, ಮನಸ್ಸಿಲ್ಲ. ಖರ್ಗೆ ಅಂತ ಹಿರಿಯರು, ಅವರಿಗಿವತ್ತು ಎಲ್ಲವೂ ತಾಕತ್ತಿದೆ, ಎಲ್ಲ ಸಾಧ್ಯತೆ ಇದೆ, ಆದರೆ ಅವರನ್ನು ಮುಖ್ಯಮಂತ್ರಿ ಮಾಡಲಿಲ್ಲ ನೀವು, ಮಾಡಲಿಕ್ಕಾಗೋದಿಲ್ಲ. ಕೇಂದ್ರದ ನಿಮ್ಮ ಹೈಕಮಾಂಡಿಗೆ ಪ್ರತಿದಿನ ಪ್ರತಿ ಗಂಟೆಗೆ ಎಷ್ಟು ಹಪ್ತಾವನ್ನು ಕೊಡ್ತೀರಿ ಅನ್ನೋದ್ರ ಮೇಲೆ ಇಲ್ಲಿ ಮುಖ್ಯಮಂತ್ರಿ ಸೀಟು ನಿರ್ಧಾರ ಆಗತ್ತೆ. ದನ ಕಾಯುವವರೋ ಕುರಿ ಕಾಯುವವರೋ ಅಲ್ಲ, ಅದು ಕ್ರೈಟೀರಿಯವೇ ಅಲ್ಲ.
ನಿಮಗೆ ಬೇಕಾದಾಗ ಜಾತಿ ಅಸ್ತ್ರವನ್ನು ಬಳಸ್ತೀರಿ. ಅದೇ ನಿಮ್ಮ ಪತ್ನಿಯ ಬಗ್ಗೆ ಈ ರೀತಿ ಭಾವನಾತ್ಮಕವಾಗಿ ಮಾತಾಡ್ತಿರಲ್ಲ, ಮೋದಿಯವರ ಪತ್ನಿಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವಾಗ ಎಲ್ಲೋಗಿತ್ತು ನಿಮ್ಮ ಈ ಭಾವನೆ? ಅವರು ವಿದ್ಯುಕ್ತವಾಗಿ, ಸಾಮಾಜಿಕವಾಗಿ, ಸಾಂಸಾರಿಕವಾಗಿ ತನ್ನ ಒಲವು, ನಿಲುವು, ತನ್ನ ಭವಿಷ್ಯ ಎಲ್ಲವನ್ನ ಅರುಹಿ ಅವರ ಒಪ್ಪಿಸಿ ಅಲ್ಲಿಂದ ಹೊರಟಂತ ಒಬ್ಬ ಮನುಷ್ಯ. ಆದರೂ ನೀವೇನು ಮಾಡಿದ್ರಿ ಕಾಂಗಿಗಳು, ಇಂಡಿಕೂಟ? ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಎಳೆದು ತಂದ್ರಿ. ಆದರೆ ಮೋದಿಯವರ ಚಾರಿತ್ರ್ಯದ ಬಗ್ಗೆ ಮಾತಾಡಿ ನೋಡೋಣ. ಮೋದಿಯವರ ಒಟ್ಟು ಅಧಿಕಾರದ ದಂಡದ ಪ್ರಯೋಗದ ಹಿನ್ನೆಲೆಯಲ್ಲಿ ಎಲ್ಲಾದರೂ ಒಂದು ಕಪ್ಪು ಚುಕ್ಕೆ ಇದ್ರೆ ತೋರಿಸಿ ನೋಡೋಣ. ನಿಮಗಿಂತ ಹೆಚ್ಚು ಪ್ರಬಲವಾದ ಅಧಿಕಾರವನ್ನು ಅನುಭವಿಸಿದವರು ಅವರು. ಗುಜರಾತ್ನಿಂದ ದೆಹಲಿಯವರೆಗೆ ಎಲ್ಲಿದೆ? ಕಾಲು ಶತಮಾನದ ಅಧಿಕಾರವನ್ನು ಬಳಸ ಉಪಯೋಗ ಉಂಡವರು. ಎಲ್ಲಾದರೂ ಒಂದು ಭ್ರಷ್ಟತೆ ಇದೆಯಾ? ಅವರ ಇಡೀ ಕುಟುಂಬಿಕರು ಏನು ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿದೆಯೇನು? ಸಹೋದರರಿಗಾಗ್ಬೋದು, ಹೆಂಡತಿಗಾಗ್ಬೋದು, ತಾಯಿಗಾಗ್ಬೋದು, ಕುಟುಂಬಿಕರಿಗಾಗ್ಬೋದು, ಸಂಬಂಧಿಕರಿಗಾಗ್ಬೋದು, ಪ್ರವೇಶವನ್ನು ನಿರಾಕರಿಸಿದರು. ಪ್ರವೇಶವನ್ನು ಅವರಿಗೆ ಅನುವು ಮಾಡಿಕೊಡೋದು ಬಿಡಿ. ಅಂದ್ರೆ ಅಲ್ಲಿ ಮಾತಾಡುವಾಗ ಬೇರೆ, ನಿಮ್ಮ ಪ್ರಶ್ನೆ ನಿಮ್ಮ ಕಾಲ್ಬುಡಕ್ಕೆ ಬಂದಾಗ ಬೇರೆ ಅಲ್ವೇ? ಈ ಬಗೆಯ ಈ ಗೋಮುಖ ವ್ಯಾಘ್ರತನ, ಇತ್ತಂಡವಾದ, ಎರಡು ಮಂಡೆಯ ಹಾವಿನ ಬುದ್ಧಿ, ಇವೆಲ್ಲ ಸಾಮಾಜಿಕರಿಗೆ ಅರ್ಥ ಆಗತ್ತೆ. ಸಿದ್ದು ಅವರೇ, Siddaramaiah ನವರೇ, ನಿಮ್ಮ ಈ ಎಲ್ಲ ಅಸ್ತ್ರಗಳು ಎಲ್ಲಿಯೂ ವರ್ಕ್ ಆಗೋದಿಲ್ಲ. ನೋ, ನೀವು ಯಾವುದೇ ಅಸ್ತ್ರವನ್ನು ಬಳಸಿ, ನಿಮ್ಮ ಅಸ್ತ್ರ ನಿಮಗೆ ವಾಪಸ್ ಬರುತ್ತೆ, ಬೂಮರಾಂಗ್ ಆಗತ್ತೆ. ನೆನಪಿಡಿ. ನೀವೀಗ ಹದಿನಾಲ್ಕು ಸೈಟನ್ನು ವಾಪಸ್ ಕೊಟ್ಟೆ ಅನ್ನುವ ಕಾರಣಕ್ಕಾಗಿ ನಾನು ಸತ್ಯ ಹರಿಶ್ಚಂದ್ರನ ತುಂಡು ಅಂತ ನೀವು ಭಾವಿಸಿರಬಹುದು. ಆದರೆ ನಾವಿಲ್ಲಿ ತೋರಿಸಿದ್ದೇವಲ್ಲ ನಿಮ್ಮದೇ ಮಾತು, ಅದಕ್ಕೇನು ಹೇಳ್ತೀರಿ? ಜನ ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಮಗೆ ಆತ್ಮಸಾಕ್ಷಿ ಅಂತಿದ್ದಿದ್ರೆ ನಿಮ್ಮ ಮೇಲೆ ಆರೋಪ ಬಂದ ತಕ್ಷಣ ಆ ಸೈಟನ್ನು ವಾಪಸ್ ಕೊಡುವ ಕೆಲಸ ಮಾಡ್ತಿದ್ರಿ. ಏನೇನೆಲ್ಲ ನಾಟಕ ಆಡಿದ್ರಿ. ಅರವತ್ಮೂರು ಕೋಟಿ ಕೊಟ್ಬಿಡಿ, ಕೊಟ್ಬಿಡ್ತಾನೆ.
ಅರಿಶಿನ ಕುಂಕುಮಕ್ಕೇನು ಆಸ್ತಿ ಕೊಡಬಾರ್ದೆ, ಗಿಫ್ಟ್ ಕೊಡಬಾರ್ದೆ ಅಂತಂದ್ರಿ. ಒಂದ್ಸರಿ ಅದು ನೋಡ್ಕೊಳ್ಳಿ, ಬೆನ್ನ ಬೆನ್ನಿಂದೆ ನೋಡಿ ಏನೇನೆಲ್ಲ ಈ muda ಹಗರಣದಲ್ಲಿ ತಮ್ಮ ಮಾತುಗಳು, ವೇಷಗಳು, ಪ್ರಯೋಗಗಳು ಆಗಿದ್ದಾವೆ ಅಂತ. ಅಧಿಕಾರದ ಸ್ಥಾನದಲ್ಲಿರುವಾಗ ಅದಕ್ಕೊಂದು ಘನತೆ, ಗೌರವ ಇರಬೇಕು, ಸ್ವಾಭಿಮಾನ ಇರಬೇಕು. ರಾಜಕಾರಣ ಮಾಡುವುದು ಅಂತ ಹೇಳಿ ಎಲ್ಲ ಕಡೆಯೂ ಎಲ್ಲ ರೀತಿಯಲ್ಲೂ, ಅದರಲ್ಲೂ ನಿಮ್ಮ ಇಡೀ ಸುದೀರ್ಘವಾದಂಥ ರಾಜಕೀಯ ಜೀವನದ ಕ್ಲೈಮ್ಯಾಕ್ಸಿನ ಹಂತ ಅದು ಎಷ್ಟು ಶುದ್ಧವಾಗಿರಬೇಕಿತ್ತು, ಎಷ್ಟು ಪ್ರಭಾವಿಯಾಗಿರಬೇಕಿತ್ತು, ಎಷ್ಟು ಮಾರ್ಗದರ್ಶಿಯಾಗಿರಬೇಕಿತ್ತು, ಮಾದರಿಯಾಗಿರಬೇಕಿತ್ತು. ಭ್ರಷ್ಟಾಚಾರಕ್ಕೆ ಮಾದರಿಯಾದ್ರಿ. ಎಷ್ಟು ಸುಗಮವಾಗಿ, ಸುಂದರವಾಗಿ ಮತ್ತು ಶಾಣೆತನದಿಂದ ಅಧಿಕಾರದ ದುರುಪಯೋಗ ಮಾಡಿಸ್ಕೋಬಹುದು, ಮಾಡ್ಕೋಬಹುದು. ಯಡಿಯೂರಪ್ಪನವರ ಹಾಗೆ ಚೆಕ್ಕಲ್ಲಿ ದುಡ್ಡು ತಗೊಳ್ಳೋದಲ್ಲ, ಅದಕ್ಕೆ ಅದರದೇ ಆದಂಥ ಒಂದು ಪ್ರಾವೀಣ್ಯತೆ ಇದೆ, ಪ್ರತಿಭೆ ಇದೆ, ಜಾಣತನ ಇದೆ. ಅದಕ್ಕೆ ಬೇರೆ ಬೇರೆ ವೇಷಗಳು ಹಾಕಬೇಕಾಗತ್ತೆ, ಅದಕ್ಕೆ ಬೇರೆ ಬೇರೆ ಗಿಲೀಟಿಗಳನ್ನು ತೊಡಸ್ಬೇಕು. ಅದು ಅಹಿಂದಿರ್ಬೋದು, ದಲಿತಾಸ್ತ್ರ ಇರ್ಬೋದು, ಒ ಬಿ ಸಿ ಅಸ್ತ್ರ ಇರ್ಬೋದು, ಕುರಿ ಕಾಯುವವನ ಮಗ ಅನ್ನುವಂಥ ಬ್ರಹ್ಮಾಸ್ತ್ರ ಇರ್ಬೋದು, ಇದನ್ನೆಲ್ಲ ಬಳಸಬೇಕಾಗತ್ತೆ. ಸಂಕಟ ಬಂದಾಗ ವೆಂಕಟರಮಣ, ಹಣೆ ಕುಂಕುಮ ಆಗತ್ತೆ, ಹೆಗಲಿಗೆ ಶಾಲು ಆಗತ್ತೆ. ಅದೇ ಅಧಿಕಾರದ ದರ್ಪ ಇದ್ದಾಗ ದುರಂಕಾರ, ಹಿಂದೂ ಧರ್ಮ ಸನಾತನ ಧರ್ಮ ವರ್ಜ್ಯ, ಇಡೀ ಇಂಡಿಕೂಟದ ಹಣೆ ಬರಹ ಅದು. ರಕ್ತ ಬೀಜಾಸುರರು, ಅವರನ್ನು ಒರೆಸಿ ಹಾಕದೇ ಇದ್ದರೆ ಈ ದೇಶಕ್ಕೆ ಒಳಿತಿಲ್ಲ. ನಿಮ್ಮ ಈ ಹತಾಶೆಯ ಮಾತುಗಳಿವು, ಸೋಲಿನ ಮಾತುಗಳು, ಕುಸಿದ ಮಾತುಗಳು ಅಷ್ಟೇ ಆಗಬಹುದೇ ಹೊರತು ಇದು ಯಾವುದೇ ನಿಮ್ಮ ಭಾವನಾತ್ಮಕವಾದಂಥ ಅಸ್ತ್ರಗಳ ಪ್ರಯೋಗದಲ್ಲಿ ನೀವು ಗೆಲ್ಲಲಾರಿರಿ. ನಿಮ್ಮ ಮೇಲಿದ್ದ ಪ್ರೀತಿ, ವಿಶ್ವಾಸ, ಗೌರವ ಅದರ ಒಟ್ಟು ಪ್ರಮಾಣೀಕೃತ ಕುಸಿತ ಆಗಬಹುದೇ ಹೊರತು ಅದರಲ್ಲಿ ಯಾವುದೇ ಗೇನಿಂಗು ಅಥವಾ ಅದರಲ್ಲಿ ಏರಿಕೆ ಅಥವಾ ನೀವು ಪಡ್ಕೊಳ್ಳುವಂಥ ಯಾವ ಸ್ಥಿತಿಗೂ ನಿಮ್ಮ ವ್ಯಕ್ತಿತ್ವವನ್ನು ಮರುಕಟ್ಟಲಾರದು. ಅದು ಮತ್ತೆ ಮತ್ತೆ ನಿಮ್ಮನ್ನು ಜನರೆದುರು ಬೆತ್ತಲುಗೊಳಿಸ್ತಾ ಇದೆ, ನಿಮ್ಮ ಬಗ್ಗೆ ಕನಿಕರ ಹುಟ್ಟುವಷ್ಟು ಬೆತ್ತಲುಗೊಳಿಸ್ತಾ ಇದೆ. ನಮಸ್ತೆ.